ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, the first war of independence eighteen fifty seven, ಈ ಘಟನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಜುಲೈ ಹತ್ತೊಂಬತ್ತರಂದು ಸ್ವಾತಂತ್ರ್ಯದ ಕಥನ ಅಂದ್ರೆ ಮಂಗಲ್ ಪಾಂಡೆ ಅವರ ಈ ಹೋರಾಟದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಹೋರಾಟದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದಂತ ವ್ಯಕ್ತಿ. ಇವರ ಬಗ್ಗೆ ಈ ವಿಡಿಯೋದಲ್ಲಿ ನಮಗೆ ಎಕ್ಸಾಮ್ ಪರ್ಪೋಸ್ ಆಗಿ ಯಾವ ರೀತಿಯಾಗಿ ಕ್ವಶನ್ ಕೇಳ್ತಾರೆ ಮತ್ತು ಯಾವ ರೀತಿಯಾಗಿ ಕ್ವಶನ್ಸ್ ಬರ್ತಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡೋಣ. ಭಾರತದ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಾದ ಮಂಗಲ್ ಪಾಂಡೆ ಅವರ ಜನ್ಮ ವಾರ್ಷಿಕೋತ್ಸವದಂದು ಜುಲೈ ಹತ್ತೊಂಬತ್ತು ಪ್ರಧಾನಿಯವರು ಗೌರವ ಸಲ್ಲಿಸಿದರು. ಅಂದ್ರೆ ಪಿ ಎಂ ನರೇಂದ್ರ ಮೋದಿ ಅವರು ಜುಲೈ ಹತ್ತೊಂಬತ್ತರಂದು ಮಂಗಲ್ ಪಾಂಡೆ ಅವರ ಮಂಗಲ್ ಪಾಂಡೆ ಅವರ ಜನ್ಮ ವಾರ್ಷಿಕೋತ್ಸವದ ದಿನವಾಗಿ ಮಂಗಲ್ ಪಾಂಡೆ ಅವರಿಗೆ ಏನ್ ಮಾಡ್ತಾರೆ ಅಂದ್ರೆ ಗೌರವವನ್ನ ಸಲ್ಲಿಸ್ತಾರೆ. ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಇದೇನ್ ನಡೀತೈತಲ್ಲ, ಈ ದಂಗೆಯಲ್ಲಿ ಕೆಲವು ಪ್ರದೇಶಗಳು, ಈ ದಂಗೆಯ ನಂತರ ಕೆಲವು ಹಲವಾರು ಪ್ರದೇಶಗಳಲ್ಲಿ ದಂಗೆ ಪ್ರಾರಂಭವಾಗುತ್ತದೆ. ಆ ದಂಗೆ ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಪ್ರದೇಶದಲ್ಲಿ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ತಿಳಿಯೋಣ. ಈಗ ಸತಾರದಲ್ಲಿ ಸಾವಿರದ ಎಂಟುನೂರ ನಲವತ್ತೆಂಟರ ಸತಾರದಲ್ಲಿ ಪ್ರಾರಂಭವಾಗ್ತೈತೆ. ಆಮೇಲೆ ನಾಗ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ಮೂರರಲ್ಲಿ, ಝಾನ್ಸಿಯಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ, ಜೈತ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ತರಲ್ಲಿ, ಸಂಬಲ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ತರಲ್ಲಿ, ಉದಯಪುರದಲ್ಲಿ ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಮತ್ತು ಅವಧ್ ರಾಜ್ಯಗಳನ್ನು ಅವಧ್ ರಾಜ್ಯಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಕಾರಣವಾದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಅಂತ ರಾಜಕೀಯ ಸಮಸ್ಯೆಗಳಿಂದಾಗಿ ದಂಗೆ ಪ್ರಾರಂಭವಾಯಿತು. ಇದರಲ್ಲಿ ಏನಂದ್ರ ಇದು ಅವಧ್ ಎಂಬ ಪ್ರದೇಶ ಇರ್ತೈತಲ್ಲ, ಈ ರಾಜ್ಯಗಳನ್ನು ಈ ರಾಜ್ಯಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಮುಖವಾದ ಕಾರಣ ಯಾವುದಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಅಂತ ರಾಜಕೀಯ ಸಮಸ್ಯೆಗಳಿಂದಾಗಿ ದಂಗೆ ಪ್ರಾರಂಭವಾಯಿತು. ಈಗ ನೋಡಿ, ಸಾವಿರದ ಎಂಟುನೂರ ಐವತ್ತೆಂಟರ ದಂಗೆಗೆ ಸಂಬಂಧಪಟ್ಟ ಹಾಗೆ ಈಗ ಒಂದೊಂದು ಪ್ರದೇಶದಲ್ಲಿ ಆ ಒಂದೊಂದು ವರ್ಷ ನಡೀತೈತೆ. ಇದೊಂದ್ಸರಿ ನೋಡೋಣ. ಸತಾರದಲ್ಲಿ ಸಾವಿರದ ಎಂಟುನೂರ ನಲವತ್ತೆಂಟರಾಗ, ಆಮೇಲೆ ನಾಗ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ಮೂರಾಗ, ಝಾನ್ಸಿಯಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕರಾಗ, ಆಮೇಲೆ ಜೈತ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ತರಾಗ, ಸಂಬಲ್ಪುರದಲ್ಲಿ ಸಾವಿರದ ಎಂಟುನೂರ ಐವತ್ತರಾಗ, ಇವೆರಡು ಒಂದೇ ವರ್ಷ ಪ್ರಾರಂಭವಾಯ್ತು. ಉದಯಪುರದಲ್ಲಿ ಸಾವಿರದ ಎಂಟುನೂರ ಐವತ್ತೆರಡರಾಗ. ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯು ಪ್ರಾರಂಭವಾಗಲು ಮುಖ್ಯ ಕಾರಣವೇನೆಂದರೆ ಸೈನಿಕರಿಗೆ ನೀಡಲಾಗಿದೆ ಹೊಸ ಬಂದೂಕಿನ ತೋಟಗಳಿಗೆ ಹಸು ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿದೆ ಎಂಬ ವದಂತಿ ಹರಡಿತು. ಫಸ್ಟ್ ಮೇನ್ ಕಾರಣ ಏನಂದ್ರೆ ಇದಕ್ಕೆ ಮೇನ್ ಕಾರಣ ಏನಂದ್ರೆ ಸಾವಿರದ ಎಂಟುನೂರ ಐವತ್ತೇಳು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯು ಪ್ರಾರಂಭವಾಗಲು ಮುಖ್ಯ ಕಾರಣವೇನೆಂದ್ರೆ ಫಸ್ಟ್ ಏನಂದ್ರೆ ಸೈನಿಕರಿಗೆ ಹೊಸ ಎನ್ಫೀಲ್ಡ್ ಬಂದೂಕುಗಳನ್ನು ಏನ್ ಮಾಡ್ತಾರಂದ್ರ ಆ ಉಪಯೋಗ ಮಾಡಲು ಕೊಡ್ತಾರ. ಅಂತ ಟೈಮಿಗೆ ತೋಟಗಳು ಬಳಕೆ ಮಾಡ್ಬೇಕಂದ್ರೆ ಹಸು ಮತ್ತು ಹಂದಿಯ ಕೊಬ್ಬನ್ನು ಕೊಬ್ಬನ್ನು ಸವರಲಾಗಿದೆ ಎಂಬ ವಂದತಿ ವಂದತಿಯನ್ನು ಹರಡಿತು. ಇದು ಪ್ರಮುಖವಾಗಿ ಇರುವಂತ ಕಾರಣ ಹರಡಿತ್ತು. ಫಸ್ಟ್ನೇದ್ದು ಯಾವುದು? ಫಸ್ಟ್ನೇದ್ದು. ಆಮೇಲೆ ಸೆಕೆಂಡ್ ಸೆಕೆಂಡ್ ಏನಂದ್ರೆ ಇದು ಹಿಂದೂ ಮತ್ತು ಮುಸ್ಲಿಂ ಸೈನಿಕರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿತು. ಏನ್ ಧರ್ಮದ ಭಾವನೆ ಏನಂದ್ರೆ ಇದರಲ್ಲಿ ಏನಂದ್ರೆ ಹಸು ಹಿಂದೂಗಳಿಗೆ ಶ್ರೇಷ್ಠ, ಹಂದಿ ಮುಸ್ಲಿಮರಿಗೆ ಕನಿಷ್ಠ. ಹಸು ಏನಪ್ಪಾ ಅಂದ್ರ ಹಿಂದೂಗಳಿಗೆ ಶ್ರೇಷ್ಠ, ಓಕೆನಾ? ಹಂದಿ ಮುಸ್ಲಿಮರಿಗೆ ಕನಿಷ್ಠ. ಈ ಕಾರಣದಿಂದ ಇವರು ಆ ಅದು ಏನದನ್ ತೋಟಗಳನ್ನ ಏನಪ್ಪಾ ಅಂದ್ರೆ ಬಾಯಿಗೆ ಬಾಯಿಯಿಂದ ಅಲ್ಲಿನಿಂದ ಕಚ್ಚಿ ಓಪನ್ ಮಾಡ್ಬೇಕಾಗಿರ್ತದಲ್ಲ ಅಂತದನ್ನ ಇದು ಹಸನ್ನು ಶ್ರೇಷ್ಠ, ಇವರು ಹಸುವಿನ ಮಾಂಸ ತಿಂದಂಗ ಆಗ್ತೈತೆ ಮತ್ತು ಮುಸ್ಲಿಮ್ರು ಏನದಂದ್ರೆ ಹಂದಿಯ ಮಾಂಸ ತಿಂದಂಗ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಇವರು ಧಾರ್ಮಿಕ ಭಾವನೆಗೆ ಏನಾಗಿರ್ತೈತೆ ಅಂದ್ರೆ ಧಕ್ಕೆ ಉಂಟಾಗುತ್ತೆ. ನೆಕ್ಸ್ಟ್, ಇದರ ಪರಿಣಾಮವಾಗಿ ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೂವತ್ನಾಲ್ಕನೇ ಬಂಗಾಳ ಸ್ಥಳೀಯ ಪದಾತಿ ದಳದ ಸೈನಿಕರಾದ ಮಂಗಲ್ ಪಾಂಡೆ ತನ್ನ ಮೇಲಧಿಕಾರಿಗಳ ಮೇಲೆ ದಾಳಿ ಮಾಡಿದನು. ಇದೇನದಂದ್ರ ಮಂಗಲ್ ಪಾಂಡೆ ಅವ್ರು ಏನ್ ಮಾಡ್ತಾರಂದ್ರ ಈಗ ಮೂವತ್ನಾಲ್ಕನೇ ಬಂಗಾಳದ ಸ್ಥಳೀಯ ಪದಾತಿ ದಳದ ಸೈನಿಕ, ಬಂಗಾಳದ ಬಂಗಾಳ ಇರ್ತೈತಲ್ಲ ಅಲ್ಲಿ ಮೂವತ್ನಾಲ್ಕನೇ ನಂಬರ್ ಮೂವತ್ನಾಲ್ಕರ ಸ್ಥಳೀಯ ಪದಾತಿ ದಳದ ಒಬ್ಬ ಸಾಮಾನ್ಯ ಸೈನಿಕ ಸಾಮಾನ್ಯ ಸೈನಿಕ ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಏನ್ ಮಾಡ್ತಾನಂದ್ರ ಮೇಲಧಿಕಾರಿಗಳ ಮೇಲೆ ಅಂದ್ರೆ ಹೈಯರ್ ಆಫೀಸರ್ ಮೇಲೆ ಏನ್ ಮಾಡ್ತಾನ ದಾಳಿ ಮಾಡ್ತಾನ. ಇದಕ್ಕಾಗಿ ಏಪ್ರಿಲ್ ಎಂಟರಂದು ಅವನನ್ನು ಗಲ್ಲಿಗೇರಿಸಲಾಯಿತು. ಇವನಿಗೆ ಏನ್ ಮಾಡ್ತಾರೆ ಅಂದ್ರೆ ಈ ಮೇಲಧಿಕಾರಿಗಳ ಮೇಲೆ ದಾಳಿ ಮಾಡಿದ ಪ್ರಯುಕ್ತವಾಗಿ ಅದಕ್ಕಾಗಿ ಏನ್ ಮಾಡ್ತಾರೆ ಅಂದ್ರೆ ಏಪ್ರಿಲ್ ಎಂಟರಂದು ಏನ್ ಮಾಡ್ತಾರೆ ಅಂದ್ರ ಮಂಗಲ್ ಪಾಂಡೆಗೆ ಗಲ್ಲಿಗೇರಿಸ್ತಾರ. ನೆಕ್ಸ್ಟ್ ತದನಂತರ ಸಾವಿರದ ಎಂಟುನೂರ ಐವತ್ತೇಳರ ಸಾವಿರದ ಎಂಟುನೂರ ಐವತ್ತೇಳರ ಮೇ ಒಂಬತ್ತರಂದು ಮೀರತ್ನಲ್ಲಿದ್ದ ಮೂರನೇ ಬಂಗಾಳ ಅಶ್ವದಳದ ಎಂಬತ್ತೈದು ಸೈನಿಕರು ಆ ಕೊಬ್ಬು ಸವರಿದ ತೋಟಗಳನ್ನು ಬಳಸಲು ನಿರಾಕರಿಸಿದರು. ನಂತರ ಏನಾಗುತ್ತಂದ್ರ ಇವಾಗ ಮೇ ಎಂಟರಂದ ಏಪ್ರಿಲ್ ಎಂಟರಂದ ಇವನಿಗೆ ಗಲ್ಲಿಗೇರಿಸ್ತಾರ. ಯಾರಿಗೆ? ಇವರಿಗೆ ಮಂಗಲ್ ಪಾಂಡೆ ಅವರಿಗೆ ಮಂಗಲ್ ಪಾಂಡೆ ಅವರಿಗೆ ಗಲ್ಲಿಗೇರಿಸ್ತಾರ. ಗಲ್ಲಿಗೇರಿದ ತಕ್ಷಣ ಮೇ ಒಂಬತ್ತರಂದು ಮೀರತ್ನಲ್ಲಿ ಮೂರನೇ ಬಂಗಾಳ ಅಶ್ವದಳದ ಎಂಬತ್ತೈದು ಸೈನಿಕರು ಕೊಬ್ಬು ಸವರಿದ ತೋಟಗಳನ್ನು ಬಳಸಲು ನಿರಾ ನಿರಾಕರಿಸ್ತಾರೆ. ನೆಕ್ಸ್ಟ್ ಇವರು ಕೂಡ ನಿರಾಕರಿಸ್ತಾರೆ. ಅವರನ್ನು ಬ್ರಿಟಿಷರು ಕಠಿಣವಾಗಿ ಶಿಕ್ಷಿಸಿ ಈ ಮಹಾ ದಂಗೆಗೆ ನಾಂದಿ ಆಡಿತು. ಅವ್ರಿಗೆ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎಂಬತ್ತೈದು ಸೈನಿಕರೇನಿರ್ತಾರಲ್ಲ ಅವ್ರಿಗೆ ಏನಾಗ್ತೈತೆ ಅಂದ್ರೆ ಅವ್ರು ಬಳಸಲು ನಿರಾಕರಿಸಿದಾಗ ಏನ್ ಮಾಡ್ತಾರೆ ಅಂದ್ರೆ ಇವರು ಬ್ರಿಟಿಷರು ಏನ್ ಮಾಡ್ತಾರೆ, ಬ್ರಿಟಿಷರು ಅವ್ರಿಗೆ ಏನ್ ಮಾಡ್ತಾರೆ ಕಠಿಣವಾದ ಶಿಕ್ಷೆಯನ್ನು ಆ ಮಾಡಿದ ಸಲುವಾಗಿ ದಂಗೆಗೆ ಏನಂದ್ರೆ ಪ್ರಾರಂಭ ಆಗ್ತದೆ, ದಂಗೆ ಪ್ರಾರಂಭವಾಗಲು ನಾಂದಿ ಆಡ್ತಾರೆ. ಓಕೆನಾ? ನೆಕ್ಸ್ಟ್ ಮಾರ್ಚ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳರಂದು ಮೂವತ್ನಾಲ್ಕನೇ ಪದಾತಿ ದಳದ ಸಿಪಾಯಿ ಮಂಗಲ್ ಪಾಂಡೆ ದಂಗೆಯನ್ನು ಬ್ಯಾರಕ್ಪುರ್ನಲ್ಲಿ ಪ್ರಾರಂಭಿಸಿದರು. ಇವನು ಫಸ್ಟ್ ಏನ್ ಮಂಗಲ್ ಪಾಂಡೆ ದಂಗೆಯನ್ನು ಪ್ರಾರಂಭಿಸಿದ್ದೆಲ್ಲಿ ಅಂತಂದ್ರೆ ಎಲ್ಲಿ? ಬ್ಯಾರಕ್ಪುರದಲ್ಲಿ ಪ್ರಾರಂಭ ಮಾಡ್ತಾನೆ. ಯಾವಾಗ ಪ್ರಾರಂಭ ಮಾಡ್ತಾನೆ? ಸಾವಿರದ ಎಂಟುನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಇವನು ಪ್ರಾರಂಭ ಮಾಡ್ತಾನೆ. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ದಂಗೆಯ ವೈಫಲ್ಯಕ್ಕೆ ಕಾರಣಗಳು ಏನೇನು, ಇದು ವೈಫಲ್ಯ ಅಥವಾ ವಿಫಲವಾಗೋದಕ್ಕೆ ಏನ್ ಕಾರಣಗಳಪ್ಪ ಅಂದ್ರೆ ಫಸ್ಟ್ನೇದು ಏನಂದ್ರೆ ಏಕತೆ ಮತ್ತು ಬಾಹ್ಯ ಬೆಂಬಲದ ಕೊರತೆ. ಏಕತೆ ಇಲ್ಲ, ಒಗ್ಗಟ್ಟಿರ್ಲಿಲ್ಲ, ಎಲ್ಲ ಇಡೀ ದೇಶಾದ್ಯಂತ ಒಗ್ಗಟ್ಟಿನ ಕೊರತೆ ಇತ್ತು. ಮತ್ತೆ ಬಾಹ್ಯ ಬೆಂಬಲ, ಹ್ಮ್ ಬಾಹ್ಯ ಬೆಂಬಲದ ಕೊರತೆ ಇತ್ತು. ಆಮೇಲೆ ಬ್ರಿಟಿಷರ ಮಿಲಿಟರಿ ಶಕ್ತಿ, ಇವ್ರದ್ದೇನಂದ್ರೆ ಸ್ವಲ್ಪ ತಾಂತ್ರಿಕವಾಗಿ ಟೆಕ್ನಿಕಲ್ ಆಗಿ ಮತ್ತ ಶಸ್ತ್ರಾಸ್ತ್ರಗಳಾಗ್ಲಿ ಸೈನಿಕ ಶಕ್ತಿ ಆಗ್ಲಿ ಅಥವಾ ಇನ್ನಿತರ ಇನ್ನಿತರ ಇದರಲ್ಲಿ ಕೂಡ ಅವರು ಏನಾಗಿದ್ರು ಅಂದ್ರೆ ಬ್ರಿಟಿಷರು ಇಂಗ್ಲಿಷರು ಅಥವಾ ಬ್ರಿಟಿಷರು ಏನಾಗಿದ್ರು ಶ್ರೇಷ್ಠತೆಯನ್ನು ಮೆರೆದಿದ್ರು ಅಥವಾ ಶ್ರೇಷ್ಠರಾಗಿದ್ದರು. ಆಮೇಲೆ ಸ್ಥಳೀಯರಲ್ಲಿ ಸಿದ್ಧಾಂತದ ಕೊರತೆ. ಆಮೇಲೆ ಸ್ಥಳೀಯರು ಕೂಡ ಅಷ್ಟೇ, ಯಾರಾದರೂ ಹೋರಾಟ ಮಾಡುವಂದ್ರೆ ಕೆಲವು ಸಿದ್ಧಾಂತಗಳಿಗೆ ಕಟ್ಟು ಬಿದ್ದು ಈ ರಾಜರಿಗೆ ಕೈ ಜೋಡಿಸ್ಲಿಲ್ಲ ಅನ್ನೋದು ಕೂಡ ಕಾರಣವಾಗುತ್ತದೆ. ಆಮೇಲೆ ಕಡಿಮೆ ಭಾಗವಹಿಸುವಿಕೆ, ಇದರಲ್ಲಿ ಈ ದಂಗೆಯಲ್ಲಿ ಇಡೀ ರಾಷ್ಟ್ರಾದ್ಯಂತ ಒಂದೇ ಟೈಮಿಗೆ ದಂಗೆ ಆಗೋದಿಲ್ಲ, ಇಡೀ ದೇಶಾದ್ಯಂತ ರಾಷ್ಟ್ರಾದ್ಯಂತ ಒಂದೇ ಟೈಮಿಗೆ ದಂಗೆ ಆಗದೇ ಇರುವಂತದ್ದು ಕೂಡ ಈ ವೈಫಲ್ಯಕ್ಕೆ ಕಾರಣವಾಗುತ್ತದೆ. ನೆಕ್ಸ್ಟ್ ಏನಂದ್ರೆ ಭಾರತದ ಮೊದಲ ವೈಸರಾಯ್ ಆಗಿ ಲಾರ್ಡ್ ಕ್ಯಾನಿಂಗ್ ಆಯ್ಕೆ ಈ ಅವಧಿಯಲ್ಲಿನ ಪ್ರಮುಖ ಘಟನೆಗಳು. ಇದೇ ಸಮಯದಲ್ಲಿ ಏನಾಗ್ತಾನೆ ಅಂದ್ರೆ ವೈಸರಾಯ್ ಆಗಿ ಲಾರ್ಡ್ ಕ್ಯಾನಿಂಗ್ ಅವರು ನೇಮಕವಾಗ್ತಾರೆ. ಇಂತಹ ಸಮಯದಲ್ಲಿ ನಡೆದಂತ ಪ್ರಮುಖ ಘಟನೆಗಳು ಏನೇನು ನಡೀತವೆ, ಲಾರ್ಡ್ ಕ್ಯಾನಿಂಗ್ ಅವರ ವೈಸರಾಯ್ ಆದಂತ ಅವಧಿಯಲ್ಲಿ ನಡೆದಂತ ಪ್ರಮುಖ ಘಟನೆಗಳು ಏನಂದ್ರೆ ಫಸ್ಟ್ ಏನಂದ್ರೆ ಭಾರತದಲ್ಲಿ ಪೋರ್ಟ್ಫೋಲಿಯೋ ವ್ಯವಸ್ಥೆ ಜಾರಿ. ಈ ಲಾರ್ಡ್ ಕ್ಯಾನಿಂಗ್ ಇದ್ದಾಗ ಭಾರತದಾಗ ಏನಾಗ್ತದಂದ್ರ ಪೋರ್ಟ್ಫೋಲಿಯೋ ವ್ಯವಸ್ಥೆ ಜಾರಿ ಆಗ್ತದೆ, ಪೋರ್ಟ್ಫೋಲಿಯೋ ವ್ಯವಸ್ಥೆ ಜಾರಿ ಆಗ್ತದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಭಾರತೀಯ ಮಂಡಳಿ ಕಾಯ್ದೆ ಸಾವಿರದ ಎಂಟುನೂರ ಅರವತ್ತೊಂದರ ಅಂಗೀಕಾರ. ಈ ಭಾರತೀಯ ಮಂಡಳಿ ಕಾಯ್ದೆ ಸಾವಿರದ ಎಂಟುನೂರ ಅರವತ್ತೊಂದರ ಅಂಗೀಕಾರ ಆಗ್ತೈತೆ. ನೆಕ್ಸ್ಟ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ರದ್ದು. ಇದೇನ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಇರ್ತೈತಲ್ಲ ಅದು ರದ್ದಾಗ್ತೈತೆ. ನೆಕ್ಸ್ಟ್ ಕ್ರಿಮಿನಲ್ ಪ್ರಕ್ರಿಯೆ ಸಂಹಿತೆ, ಭಾರತೀಯ ಉಚ್ಚ ನ್ಯಾಯಾಲಯಗಳ ಕಾಯ್ದೆ ಅದು ಆಗುತ್ತೆ. ನೆಕ್ಸ್ಟ್ ಭಾರತೀಯ ದಂಡ ಸಂಹಿತೆ ಸಾವಿರದ ಎಂಟುನೂರ ಐವತ್ತೆಂಟು ಜಾರಿಯಾಗುತ್ತದೆ. ಇಷ್ಟು ಕಾಯ್ದೆ ಯಾರು ಲಾರ್ಡ್ ಕ್ಯಾನಿಂಗ್ ಅವರ ಅವಧಿಯಲ್ಲಿ ಆಗ್ತೈತೆ.
ನೆಕ್ಸ್ಟ್ ದಂಗೆಯ ಸ್ಥಳಗಳು, ಭಾರತೀಯ ನಾಯಕರು, ಬ್ರಿಟಿಷ್ ಅಧಿಕಾರಿಗಳು. ಈಗ ಇದರಲ್ಲಿ ಏನದಂದ್ರೆ ದಂಗೆ ನಡೆದ ಸ್ಥಳಗಳು ಯಾವ್ಯಾವಪ್ಪ, ದಂಗೆ ನಡೆದ ಪ್ರದೇಶ ಯಾವುದು, ಆಮೇಲೆ ಭಾರತೀಯ ನಾಯಕರು ಯಾರು ಇರ್ತಾರೆ, ಆಮೇಲೆ ಬ್ರಿಟಿಷ್ ಅಧಿಕಾರಿಗಳು ಹೆಂಗಂತಾರೆ. ಒಂದನೇದೇನಪ್ಪ ಅಂದ್ರೆ ದೆಹಲಿ. ಈ ದೆಹಲಿಯಲ್ಲಿ ನಡೆದಂತ ದಂಗೆಯಲ್ಲಿ ಭಾರತೀಯ ನಾಯಕರು ಯಾರು? ಬಹದ್ದೂರ್ ಶಾ ಅಂತನ್ನೋರು. ಆಮೇಲೆ ಬ್ರಿಟಿಷ್ ಅಧಿಕಾರಿ ಯಾರು ಇರ್ತಾರೆ ಇಲ್ಲಿ ಅಂತಂದ್ರೆ ಜಾನ್ ನಿಕೋಲ್ಸನ್ ಅಂತೇಳಿ. ಯಾರು? John Nicholson. Next ಎರಡನೇದ್ದು ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್ ಅವರು ಇರ್ತಾರೆ. ಆಮೇಲೆ ನೆಕ್ಸ್ಟ್ ಬ್ರಿಟಿಷ್ ಅಧಿಕಾರಿ ಹೆನ್ರಿ ಲಾರೆನ್ಸ್ ಅಂತೇಳಿ, ಹೆನ್ರಿ ಲಾರೆನ್ಸ್ ಅವರು. ನೆಕ್ಸ್ಟ್ ಥರ್ಡ್ ಒನ್ ಕಾನ್ಪುರ, ಇಲ್ಲಿ ನಾನಾ ಸಾಹೇಬ್ ಇರ್ತಾನೆ. ಆಮೇಲೆ ಬ್ರಿಟಿಷ್ ಅಧಿಕಾರಿ ಸರ್ ಕಾಲಿನ್ ಕ್ಯಾಂಪ್ ಬೆಲ್ ಅಂತೇಳಿ, ಸರ್ ಕಾಲಿನ್ ಕ್ಯಾಂಪ್ ಬೆಲ್ ಅವರು. ಫೋರ್ತ್ ಒನ್ ನಲ್ಲಿ ಝಾನ್ಸಿ, ಝಾನ್ಸಿಯಲ್ಲಿ ನಡೀತದೆ ಲಕ್ಷ್ಮೀಬಾಯಿ. ಇಲ್ಲಿ ಬ್ರಿಟಿಷ್ ಅಧಿಕಾರಿ ಯಾರು? ಜನರಲ್ ಹೆನ್ರಿ ಹ್ಯೂಜ್ ರೋಸ್ ಅಂತೇಳಿ, ಜನರಲ್ ಹೆನ್ರಿ ಹ್ಯೂಜ್ ರೋಸ್ ಅವರು. ನೆಕ್ಸ್ಟ್ ನೆಕ್ಸ್ಟ್ ಯಾರಪ್ಪ ಅಂದ್ರೆ ಫಿಫ್ತ್ ಒನ್ ಗ್ವಾಲಿಯರ್ದಾಗ ತಾತ್ಯಾ ಟೋಪೆ ಇರ್ತಾರೆ, ಜನರಲ್ ಹ್ಯೂಜ್ ರೋಸ್ ಇಲ್ಲಿ ಕೂಡ ಅವರೇ ಇರ್ತಾರೆ ನೋಡಿ ಇಲ್ಲಿ. ಹ್ಮ್ ನೆಕ್ಸ್ಟ್ ಬರೇಲಿಯಲ್ಲಿ ಖಾನ್ ಬಹದ್ದೂರ್ ಇರ್ತಾರೆ, ಈಗ ಭಾರತೀಯ ನಾಯಕರು. ನೆಕ್ಸ್ಟ್ ಯಾರು ಇಂಗ್ಲಿಷ್ ಅಧಿಕಾರಿ ಯಾರು ಇರ್ತಾರೆ ಅಂದ್ರೆ ಬ್ರಿಟಿಷ್ ಅಧಿಕಾರಿ ಯಾರು ಇರ್ತಾರೆ? ಸರ್ ಕಾಲಿನ್ ಕ್ಯಾಂಪ್ ಬೆಲ್ ಅಂತೇಳಿ, ಸರ್ ಕಾಲಿನ್ ಕ್ಯಾಂಪ್ ಬೆಲ್ ಅವರು ಇರ್ತಾರೆ. ನೆಕ್ಸ್ಟ್ ಸೆವೆನ್ ಅಲಹಾಬಾದ್ ಬನಾರಸ್ ಅಂತೇಳಿ, ಇಲ್ಲಿ ಭಾರತೀಯ ನಾಯಕರು ಯಾರಂದ್ರೆ ಮೌಲ್ವಿ ಲಿಯಾಕತ್ ಅಲಿ ಅಂತೇಳಿ, ಮೌಲ್ವಿ ಲಿಯಾಕತ್ ಅಲಿ. ಇಲ್ಲಿ ಬ್ರಿಟಿಷ್ ಅಧಿಕಾರಿ ಕೊಲೋನೆಲ್ ಕರ್ನಲ್ ಆನ್ಸೆಲ್ ಅಂತೇಳಿ, ಕೊಲೋನೆಲ್ ಕರ್ನಲ್ ಆನ್ಸೆಲ್ ಅಂತೇಳಿ ಇವ್ರು ಇರ್ತಾರೆ. ನೆಕ್ಸ್ಟ್ ಬಿಹಾರದಾಗ ಕುನ್ವರ್ ಸಿಂಗ್ ಇರ್ತಾನೆ. ಬ್ರಿಟಿಷ್ ಅಧಿಕಾರಿ ಯಾರು ಇರ್ತಾರೆ ಅಂದ್ರೆ ವಿಲಿಯಂ ಟೇಲರ್. ಯಾರು? ವಿಲಿಯಂ ಟೇಲರ್ ಬಿಹಾರದಲ್ಲಿ. ಈಗ ದೆಹಲಿ, ಲಕ್ನೋ, ಕಾನ್ಪುರ್, ಝಾನ್ಸಿ, ಗ್ವಾಲಿಯರ್, ಬರೇಲಿ, ಆಮೇಲೆ ಅಲಹಾಬಾದ್, ಬನಾರಸ್ ಬಿಹಾರದಲ್ಲಿ. ಇವು ನೋಡಿದ್ರಲ್ಲ ಸಾವಿರದ ಎಂಟುನೂರ ಐವತ್ತು ಏಳರ ದಂಗೆಯಲ್ಲಿ ದಂಗೆ ನಡೆದ ಸ್ಥಳಗಳು, ಐವತ್ತೇಳು ಮತ್ತು ಐವತ್ತೇಳು ಐವತ್ತೇಳರ ನಂತರ ನಡೆದಂತ ಸ್ಥಳಗಳು, ಭಾರತೀಯ ನಾಯಕರು ಮತ್ತು ಬ್ರಿಟಿಷ್ ಅಧಿಕಾರಿಗಳು ಯಾರ್ಯಾರು ಇರ್ತಾರೆ ಅನ್ನೋದ್ರ ಬಗ್ಗೆ ನೋಡಿದೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕುರಿತು ಇತಿಹಾಸಕಾರರು ಹೇಳಿಕೆಗಳು ಮತ್ತು ಅಭಿಪ್ರಾಯಗಳು. ಈ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕುರಿತು ಕೆಲವು ಇತಿಹಾಸಕಾರರು ಹೇಳಿಕೆಗಳು ಹೇಳಿದ್ದಾರೆ ಮತ್ತು ಅಭಿಪ್ರಾಯಗಳು ಏನೇನು ಹೇಳಿದ್ದಾರೆ, ಏನ್ ಅಭಿಪ್ರಾಯ ಕೊಟ್ಟಿದ್ದಾರೆ, ಅವರು ಹೇಳಿದವರು ಯಾರು ಇತಿಹಾಸಕಾರರು ಅನ್ನೋದ್ರ ಬಗ್ಗೆ ನೋಡೋಣ.
ಆರ್ ಸಿ ಮಜುಮ್ದಾರ್ ಯಾರಪ್ಪ? ಆರ್ ಸಿ ಮಜುಮ್ದಾರ್ ಅನ್ನೋರು ಈ ದಂಗೆಯ ದಂಗೆಯ ಕುರಿತು ಏನ್ ಹೇಳ್ತಾರೆ ಅಂದ್ರೆ, ಅವರ ಅಭಿಪ್ರಾಯ ಏನಂದ್ರೆ, ಮೊದಲನೆಯದ್ದು ಅಲ್ಲ, ರಾಷ್ಟ್ರೀಯ ಸ್ವಾತಂತ್ರ್ಯ ಸಂಗ್ರಾಮವೂ ಅಲ್ಲ. ಈ ದಂಗೆಯ ಕುರಿತು ಇತಿಹಾಸಕಾರರು ಸಾವಿರದ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕುರಿತು ಆರ್ ಸಿ ಮಜುಮ್ದಾರ್ ಏನಂತ ಹೇಳ್ತಾರ, ಈ ದಂಗೆ ಏನದಂದ್ರ ಮೊದಲನೆಯದ್ದು ಅಲ್ಲ, ರಾಷ್ಟ್ರೀಯ ಸ್ವಾತಂತ್ರ್ಯ ಸಂಗ್ರಾಮವೂ ಅಲ್ಲ ಅಲ್ಲ ಅಂತ ಹೇಳ್ತಾರೆ ಇವರು. ಯಾರು ಹೇಳ್ತಾರೆ? ಆರ್ ಸಿ ಮಜುಮ್ದಾರ್ ಅವರು ಹೇಳ್ತಾರೆ. ನೆಕ್ಸ್ಟ್ ಏನಪ್ಪ ಅಂದ್ರ ವಿ ಡಿ ಸಾವರ್ಕರ್ ಅವರು ಹೇಳ್ತಾರೆ. ವಿ ಡಿ ಸಾವರ್ಕರ್ ಅವರು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ. ಇದು ತುಂಬಾ ಸಾರಿ ತುಂಬಾ ಸಾರಿ ಈ ಎಕ್ಸಾಮ್ಸ್ ಅಲ್ಲಿ ಎಲ್ಲ total K P S C ಆಗ್ಲಿ, ಆಮೇಲೆ KEA ಆಗ್ಲಿ, KSP ಆಗ್ಲಿ, ಇದರಲ್ಲಿ ಬರುವಂತ ಈ ಕೆ ಪಿ ಎಸ್ ಸಿದಾಗ ಗ್ರೂಪ್ ಸಿ ನಡೆಸ್ತಾರೆ, ಅಥವಾ ಆಮೇಲೆ S D S S D A F F D A ಮತ್ತು ಆಮೇಲೆ PC ಆಗಲಿ, ESI ಆಗಲಿ, PSI ಆಗಲಿ, ಆಮೇಲೆ ಯಾವುದಪ್ಪ TET ಆಗಲಿ, ಬೇರೆ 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 ಎಕ್ಸಾಮ್ಸ್ ಅಲ್ಲಿ ಕೂಡ ಇವರು ವಿ ಡಿ ಸಾವರ್ಕರ್ ಬಗ್ಗೆ ಒಂದಲ್ಲ ಒಂದು ಕ್ವಶನ್ಸ್ ಇರ್ತೈತೆ, ಒಂದಲ್ಲ ಒಂದು ಕ್ವಶನ್ಸ್. ಅದರಲ್ಲಿ ಪ್ರಮುಖವಾದದ್ದು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ದಂಗೆಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದವರು ಯಾರು? ವಿ ಡಿ ಸಾವರ್ಕರ್ ಅವರು. ನೆಕ್ಸ್ಟ್ ಎರಿಕ್ ಸ್ಟೋಕ್ಸ್ ಅಂತೇಳಿ ಸ್ವಭಾವದಲ್ಲಿ ಗಣ್ಯರು. ನೆಕ್ಸ್ಟ್ ಇವ್ರು ಏನಂತ ಹೇಳ್ತಾರೆ ಅಂದ್ರೆ ಸ್ವಭಾವದಲ್ಲಿ ಗಣ್ಯರು. ಇವರ ಅಭಿಪ್ರಾಯ ಏನಂದ್ರೆ ಸ್ವಭಾವದಲ್ಲಿ ಗಣ್ಯರು ಅಂತೇಳಿ. ಆಮೇಲೆ ನೆಕ್ಸ್ಟ್ ಇವರು ಲಾರೆನ್ಸ್ ಮತ್ತು ಸೀಲೆ ಅನ್ನುವರು ಕೇವಲ ಸಿಪಾಯಿ ದಂಗೆ. ಏನಂತ ಹೇಳ್ತಾರೆ? ಕೇವಲ ಸಿಪಾಯಿ ದಂಗೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಟಿ ಆರ್ ಹೋಮ್ಸ್ ಅಂತೇಳಿ ನಾಗರಿಕ ಮತ್ತು ಅನಾಗರಿಕತೆಯ ನಡುವಿನ ಸಂಘರ್ಷ. ಇವ್ರು ನೋಡಿ ಹೇಗೆ ಹೇಳಿದ್ದಾರೆ, ನಾಗರಿಕ ಮತ್ತು ಅನಾಗರಿಕತೆಯ ನಡುವಿನ ಸಂಘರ್ಷ ಅಂತ ಹೇಳ್ತಾರೆ. ಯಾರು? ಟಿ ಆರ್ ಹೋಮ್ಸ್ ಅವರು. ನೆಕ್ಸ್ಟ್ ಜೇಮ್ಸ್ ಔಟ್ರಾಮ್ ಅಂತೇಳಿ ಹಿಂದೂಗಳ ಕುಂದುಕೊರತೆಗಳನ್ನು ಬಂಡವಾಳ ಮಾಡಿಕೊಳ್ಳುವ ಮಹಮ್ಮದಿಯ ಪಿತೂರಿ. ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕುರಿತಾದ ಪುಸ್ತಕಗಳು. ಇದೇನು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ದಂಗೆ ಏನ್ ನಡೀತಾ ಇತ್ತಲ್ಲ, ಈ ದಂಗೆಯ ಕುರಿತು ಕೆಲವು ಪುಸ್ತಕಗಳು ಬರೆದಿದ್ದಾರೆ ಲೇಖಕರು, ಹೌದಾ? ಈಗ ವಿ ಡಿ ಸಾವರ್ಕರ್ ಆಗ್ಲಿ, ಪೂರನ್ ಚಂದ್ ಜೋಶಿ ಆಗ್ಲಿ, ಡಾಕ್ಟರ್ ಎಸ್ ಎನ್ ಸೇನ್ ಆಗ್ಲಿ, ಆರ್ ಸಿ ಮಜುಮ್ದಾರ್ ಆಗ್ಲಿ, ಇನ್ನಿತರ ತುಂಬಾ ಜನ ಕಾರ್ಲ್ ಮಾರ್ಕ್ಸ್ ಆಗ್ಲಿ, ಇನ್ನಿತರ ಬರೆದಿದ್ದಾರೆ. ಅವರು ಈ ದಂಗೆಯ ಕುರಿತು ಯಾವ್ಯಾವ ಪುಸ್ತಕಗಳು ಬರೆದಿರ ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಯೋಣ. ಈಗ ನೆಕ್ಸ್ಟ್ ಏನಂತಂದ್ರೆ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಈ ಪುಸ್ತಕ ಬರೆದವರು ಯಾರಪ್ಪ ಅಂದ್ರ ವಿನೋದ್ ವಿನಾಯಕ್ ದಾಮೋದರ್ ಸಾವರ್ಕರ್ ಅಂತೇಳಿ. ವಿನಾಯಕ್ ದಾಮೋದರ್ ಸಾವರ್ಕರ್ ಅಥವಾ ವಿ ಡಿ ಸಾವರ್ಕರ್ ಅಂತೇಳಿ. ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಒಂದು ವಿಚಾರ ಸಂಕೀರ್ಣ ಅಂತ ಹೇಳಿದವರು. ಅಂದ್ರೆ ಈ ಪುಸ್ತಕ ಬರೆದವರು, ಈ ಪುಸ್ತಕ ಬರೆದವರು ಯಾವ ಯಾವ ಪುಸ್ತಕ? ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಒಂದು ವಿಚಾರ ಸಂಕೀರ್ಣ ಎಂಬ ಪುಸ್ತಕ ಬರೆದವರು ಯಾರು? ಪೂರನ್ ಚಂದ್ ಜೋಶಿ. ಪೂರನ್ ಚಂದ್ ಜೋಶಿ. ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳು ಈ ಪುಸ್ತಕದ ಹೆಸರೇನು? ಸಾವಿರದ ಎಂಟುನೂರ ಐವತ್ತೇಳು ಇದನ್ನು ಬರೆದವರು ಯಾರು? Doctor S N Sen. Doctor S N Sen ಅವರು. ನೆಕ್ಸ್ಟ್ ಸಿಪಾಯಿ ದಂಗೆ ಮತ್ತು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ, ಇದರ ಹೆಸರು ಸಿಪಾಯಿ ದಂಗೆ ಮತ್ತು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಅಂತೇಳಿ ಬರೆದವರು ಯಾರು? R C Majumdar. R C Majumdar ಅಂತೇಳಿ. ನೆಕ್ಸ್ಟ್ ಭಾರತೀಯ ದಂಗೆಗೆ ಕಾರಣಗಳು, ಬುಕ್ಸ್ನ ಹೆಸರೇ ಭಾರತೀಯ ದಂಗೆಗೆ ಕಾರಣಗಳು, ಸೈಯದ್ ಅಹ್ಮದ್ ಖಾನ್ ಅವರು. ಈ ಬುಕ್ಸ್ ಬರೆದವರು ಯಾರು? ಸೈಯದ್ ಅಹ್ಮದ್ ಖಾನ್. ನೆಕ್ಸ್ಟ್ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳು ಟು ಐವತ್ತೊಂಬತ್ತು, ಈ ಪುಸ್ತಕದ ಹೆಸರು ಕಾರ್ಲ್ ಮಾರ್ಕ್ಸ್ ಅವರು ಬರೀತಾರೆ. ಯಾರು? ಕಾರ್ಲ್ ಮಾರ್ಕ್ಸ್ ಅವರು. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳು ಟು ಐವತ್ತೊಂಬತ್ತು ಅಂತ ಬರೆದವರು ಯಾರು? ಕಾರ್ಲ್ ಮಾರ್ಕ್ಸ್. ಯಾರು ಬರೀತಾರೆ? ಕಾರ್ಲ್ ಮಾರ್ಕ್ಸ್ ಅವರು. ನೆಕ್ಸ್ಟ್ ಈಗ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆ, ಈಗ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಭಾರತೀಯ ದಂಗೆ ಎಂಬ ಪುಸ್ತಕ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆ ಅಂತ ಬರೆದವರು ಯಾರು? ಜಾರ್ಜ್ ಬ್ರೂಸ್ ಮೆಲ್ಲೇಸನ್ ಅಂತೇಳಿ ಇವ್ರು ಬರೀತಾರ. ನೆಕ್ಸ್ಟ್ ಮಹಾದಂಗೆ ಅಂತ ಹೇಳಿದವರು ಯಾರು? ಕ್ರಿಸ್ಟೋಫರ್ ಇಬ್ಬರ್ಟ್ ಅಂತೇಳಿ, ಕ್ರಿಸ್ಟೋಫರ್ ಇಬ್ಬರ್ಟ್ ಅವರು ಬರೀತಾರೆ. ಹ್ಮ್ ನೆಕ್ಸ್ಟ್ ಸಾವಿರದ ಸಾವಿರದ ಎಂಟುನೂರ ಐವತ್ತೇಳರ ಬಂಡುಕೋರರ ಧರ್ಮ ಮತ್ತು ಸಿದ್ಧಾಂತ, ಈ ಪುಸ್ತಕದ ಹೆಸರೇನು? ಸಾವಿರದ ಎಂಟುನೂರ ಐವತ್ತೇಳರ ಬಂಡುಕೋರರ ಧರ್ಮ ಮತ್ತು ಸಿದ್ಧಾಂತ ಅಂತ ಬರೆದವರು ಯಾರು? ಇಕ್ಬಾಲ್ ಹುಸೇನ್. ಯಾವ ಹುಸೇನು? ಇಕ್ಬಾಲ್ ಹುಸೇನ್, ಇಕ್ಬಾಲ್ ಹುಸೇನ್ ಅಂತೇಳಿ. ನೆಕ್ಸ್ಟ್ ಸತ್ಯದ ಉತ್ಖನನ ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ಅನ್ಸಂಗ್ ಹೀರೋಸ್ ಖಾನ್ ಮೊಹಮ್ಮದ್ ಸಾದಿಕ್ ಖಾನ್ ಅವರು. ಈ ಪುಸ್ತಕ ಬರೆದವರು ಯಾರು? ಖಾನ್ ಮೊಹಮ್ಮದ್ ಸಾದಿಕ್ ಖಾನ್ ಅವರು. ಖಾನ್ ಮೊಹಮ್ಮದ್ ಸಾದಿಕ್ ಖಾನ್ ಅವರು. ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪ್ರಶ್ನೋತ್ತರಗಳು, ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಇದು ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಕೇಳಿದ್ದಾರೆ ಮತ್ತು ಆ ಕ್ವಶನ್ಸ್ ಹಾಕಿದ್ದೀನಿ. ಮಾಡಲ್ ಮತ್ತು ಆಲ್ರೆಡಿ ಆದಂತ ಕೆಲವು ಕ್ವಶನ್ಸ್ಗಳು ಕೂಡ ಇದರಲ್ಲಿದ್ದಾವೆ, ನೋಡೋಣ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಪ್ರಶ್ನೋತ್ತರಗಳು. ಫಸ್ಟ್ ಕ್ವಶನ್ಸ್ ಏನಪ್ಪಾ ಅಂದ್ರೆ, ಮಂಗಲ್ ಪಾಂಡೆ ಎಷ್ಟನೇ ಪದಾತಿ ದಳದ ಸೈನಿಕನಾಗಿದ್ದನು? ಮಂಗಲ್ ಪಾಂಡೆ ಇರ್ತಾನಲ್ಲ, ಅವನು ಎಷ್ಟನೇ ಪದಾತಿ ದಳದ ಸೈನಿಕನಾಗಿದ್ದನು? ಸರಿಯಾದ ಉತ್ತರ ಯಾವುದು? ಮೂವತ್ನಾಲ್ಕನೇ ಬಂಗಾಳ ಸ್ಥಳೀಯ ಪದಾತಿ ದಳದ ಸೈನಿಕ. ಮೂವತ್ನಾಲ್ಕನೇ ಬಂಗಾಳ ಸ್ಥಳೀಯ ಪದಾತಿ ದಳದ ಸೈನಿಕನಾಗಿದ್ದನು. ಯಾರು? ಮಂಗಲ್ ಪಾಂಡೆ ಅವರು. ನೆಕ್ಸ್ಟ್ ಎರಡನೇದು, ಯಾವ ವರ್ಷದಲ್ಲಿ ಮಂಗಲ್ ಪಾಂಡೆಯನ್ನು ಗಲ್ಲಿಗೇರಿಸಲಾಯಿತು? ಅವನಿಗೆ ಗಲ್ಲಿಗೇರಿಸ್ತಾರಲ್ಲ, ಯಾವ ವರ್ಷದಲ್ಲಿ ಅಂದ್ರೆ ಯಾವ ದಿನಾಂಕ ಅಂತೇಳಿ. ಸಾವಿರದ ಎಂಟುನೂರ ಐವತ್ತೇಳರ ಮೇ ಒಂಬತ್ತರಂದು. ಸಾವಿರದ ಸಾವಿರದ ಎಂಟುನೂರ ಐವತ್ತೇಳರ ಮೇ ಒಂಬತ್ತರಂದು. ಎರಡನೇ ಕ್ವಶನ್ಸ್ ಆಯ್ತಾ. ನೆಕ್ಸ್ಟ್ ಮೂರು, ಕ್ವಶನ್ ನಂಬರ್ ಮೂರು, ಮಂಗಲ್ ಪಾಂಡೆಯು ದಂಗೆಯನ್ನು ಎಲ್ಲಿ ಪ್ರಾರಂಭಿಸಿದನು? ಯಾವಾಗ ಗಲ್ಲಿಗೇರಿಸಲಾಯಿತು ನೋಡಿದ್ರು, ಸಾವಿರದ ಎಂಟುನೂರ ಐವತ್ತೇಳು ಮೇ ಒಂಬತ್ತರಂದ. ಈಗ ಫಸ್ಟ್ ಏನಂದ್ರೆ ಎಲ್ಲಿ ಪ್ರಾರಂಭ ಮಾಡ್ತಾನೆ ದಂಗೆ, ಎಲ್ಲಿ, ಯಾವ ಪ್ರದೇಶದಲ್ಲಿ? ಬ್ಯಾರಕ್ಪುರದಲ್ಲಿ. ಆಮೇಲೆ ನೆಕ್ಸ್ಟ್ ನಾಲ್ಕನೇದು ಏನಪ್ಪಾ ಅಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ತಿಳಿಸಿದವರು ಯಾರು? ಈ ದಂಗೆ ಇರುತ್ತಲ್ಲ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ತಿಳಿಸಿದವರು ಯಾರು? ವಿ ಡಿ ಸಾವರ್ಕರ್ ಅವರು. ಯಾರು ತಿಳಿಸ್ತಾರೆ? ವಿ ಡಿ ಸಾವರ್ಕರ್ ಅವರು. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ಸ್ ಯಾವ್ದಪ್ಪ ಅಂದ್ರೆ ಐದನೇದು, ಸಿಪಾಯಿ ದಂಗೆ ಮತ್ತು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಎಂಬ ಪುಸ್ತಕ ಬರೆದವರು ಯಾರು? ಸಿಪಾಯಿ ದಂಗೆ ಸಿಪಾಯಿ ದಂಗೆ ಮತ್ತು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಎಂಬ ಪುಸ್ತಕ ಬರೆದವರು ಯಾರು? ಆರ್ ಸಿ ಮಜುಮ್ದಾರ್ ಅವರು. ಯಾರು? ಆರ್ ಸಿ ಮಜುಮ್ದಾರ್ ಅವರು. ನೆಕ್ಸ್ಟ್ ಆರನೇದು ಏನಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕುರಿತಾದ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಹೇಳಿದವರು ಯಾರು? ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಹೇಳಿದವರು ಯಾರು? ವಿ ಡಿ ಸಾವರ್ಕರ್ ಅವರು. ಯಾರು? V D Savarkar ಅವರು. ನೆಕ್ಸ್ಟ್ ಈಗ ಯಾವುದು ಆರನೇ ಕ್ವಶನ್ಸ್ ನೋಡೋಣ. ಆರನೇ ಕ್ವಶನ್ಸ್, ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಂಗ್ರಾಮದಲ್ಲಿ ಕಾನ್ಪುರದ ಕಾನ್ಪುರದ ಸಾವಿರದ ಎಂಟುನೂರ ಐವತ್ತೇಳರ ನಾಯಕತ್ವವನ್ನು ವಹಿಸಿದವರು ಯಾರು? ಈ ಫಸ್ಟ್ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈಗ ಕಾನ್ಪುರದ ನಾಯಕತ್ವ ವಹಿಸಿಕೊಂಡವರು ಯಾರಂತ ಯಾರು? ನಾನಾ ಸಾಹೇಬ್. ನಾನಾ ಸಾಹೇಬ್ ಅವರು. ಸರಿಯಾದ ಉತ್ತರ ಯಾವುದು? ನಾನಾ ಸಾಹೇಬ್ ಅವರು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬೇಗಂ ಹಜರತ್ ಮಹಲ್ ಅವರು ಯಾವ ಸ್ಥಳದ ನಾಯಕತ್ವವನ್ನು ವಹಿಸಿದರು? ಈಗೇನ್ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬೇಗಂ ಏನಾದ್ರು ಬೇಗಂ ಹಜರತ್ ಮಹಲ್ ಅವರು ಯಾವ ಸ್ಥಳದ ನಾಯಕತ್ವವನ್ನು, ಯಾವ ಪ್ರದೇಶದ ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ? ಇದೇನ್ ಮಾಡಿ ಅಂದ್ರೆ ಕಮೆಂಟ್ಸ್ ಮಾಡಿ. ಇದು ಸರಿಯಾದ ಉತ್ತರ ಏನ್ ಮಾಡಿ ಅಂದ್ರೆ ಸರಿಯಾದ ಆನ್ಸರ್ ಕಮೆಂಟ್ಸ್ ಮಾಡಿ. ಓಕೆ, ನೆಕ್ಸ್ಟ್ ಈ ಕ್ವಶನ್ಸ್ಗಳ ಬಗ್ಗೆ ಒಂದು ನಿಮಿಷದಲ್ಲಿ ರಿವಿಷನ್ ಮಾಡೋಣ, ಕ್ವಶನ್ಸ್ ಅಷ್ಟೇ. ಹ್ಮ್ ಓಕೆ, ಫಸ್ಟ್ ಏನು, ಮಂಗಲ್ ಪಾಂಡೆ ಎಷ್ಟನೇ ಪದಾತಿ ದಳದ ಸೈನಿಕನಾಗಿದ್ದ? ಮೂವತ್ನಾಲ್ಕು. ಎಷ್ಟು? ಮೂವತ್ನಾಲ್ಕಾಗಿದ್ದ. ನೆಕ್ಸ್ಟ್ ಯಾವ ವರ್ಷದಲ್ಲಿ ಮಂಗಲ್ ಪಾಂಡೆಯನ್ನು ಗಲ್ಲಿಗೇರಿಸಲಾಗಿತ್ತು? ಸಾವಿರದ ಎಂಟುನೂರ ಐವತ್ತೇಳರ ಮೇ ಒಂಬತ್ತರಂದು. ಓಕೆನಾ? ನೆಕ್ಸ್ಟ್ ಮೂರನೇದು ಯಾವುದು? ಮಂಗಲ್ ಪಾಂಡೆಯು ದಂಗೆಯನ್ನು ಎಲ್ಲಿ ಪ್ರಾರಂಭಿಸಿದ? ಬ್ಯಾರಕ್ಪುರಲ್ಲಿ, ಬ್ಯಾರಕ್ಪುರದಾಗ ಪ್ರಾರಂಭಿಸ್ತಾನೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ತಿಳಿಸಿದವರು ಯಾರು? ವಿ ಡಿ ಸಾವರ್ಕರ್ ಅವರು. ವಿ ಡಿ ಸಾವರ್ಕರ್ ಅವರು. ಸಿಪಾಯಿ ದಂಗೆ ಮತ್ತು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಎಂಬ ಪುಸ್ತಕ ಬರೆದವರು ಯಾರು? ಆರ್ ಸಿ ಮಜುಮ್ದಾರ್ ಅವರು. ಓಕೆ, ನೆಕ್ಸ್ಟ್ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕುರಿತಾದ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಹೇಳಿದವರು, ಈ ಹೇಳಿಕೆಯನ್ನು ಹೇಳಿದವರು ಯಾರು? ವಿ ಡಿ ಸಾವರ್ಕರ್ ಅವರು. ನೆಕ್ಸ್ಟ್ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕಾನ್ಪುರದ ಸಾವಿರದ ಎಂಟುನೂರ ಐವತ್ತೇಳರ ನಾಯಕತ್ವವನ್ನು, ಈ ಪ್ರದೇಶದ ನಾಯಕತ್ವವನ್ನು ವಹಿಸಿದವರು ಯಾರು? ನಾನಾ ಸಾಹೇಬ್. ನೆಕ್ಸ್ಟ್ ಎಂಟನೇ ಕ್ವಶನ್ಸ್ ಇದೇನದಂದ್ರೆ, ನೀವು ಕಮೆಂಟ್ಸ್ ಮಾಡಿ, ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಆನ್ಸರ್ ಗೊತ್ತಾಗುತ್ತೆ ಅದು ಏನಂತೇಳಿ. ಸರಿಯಾಗಿ ವಿಡಿಯೋ ನೋಡಿ ನೋಡಿದ ತಕ್ಷಣ ಆನ್ಸರ್ ಗೊತ್ತಾಗುತ್ತೆ, ಅದನ್ನ ಕಮೆಂಟ್ಸ್ ಅಲ್ಲಿ ತಿಳಿ ತಿಳಿಸಿ. ತಾವೆಲ್ಲರೂ ಕೂಡ ಈ ವಿಡಿಯೋ ನೋಡಿದ್ದಕ್ಕಾಗಿ thanks for watching this video. ಇದೇನು ವಿಡಿಯೋ ನೋಡಿದ್ರೆ ತಮಗೆಲ್ಲರಿಗೂ ಕೂಡ thank you. ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆದ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಆಮೇಲೆ ಶೇರ್ ಮಾಡಿ, ನೆಕ್ಸ್ಟ್ ಸಬ್ಸ್ಕ್ರೈಬ್ ಮಾಡಿ. Thank you very much. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ once again thank you so much and thank you very much.